Two thousand twenty five January ಮಂತ್ನ ಕರೆಂಟ್ ಅಫೇರ್ಸ್ನ ನೋಡೋಣ. ಇವು ಅತ್ಯಂತ ಪ್ರಮುಖವಾದಂಥ ಎಮ್ ಸಿ ಕ್ಯೂಸ್ ಆಗಿರ್ತವೆ. ಭಾರತದ ಸಗಟು ಬೆಲೆ ಸೂಚ್ಯಂಕ ಡಬ್ಲ್ಯೂ ಪಿ ಐಗಾಗಿ ಪ್ರಸ್ತಾವಿತ ಹೊಸ ಮೂಲ ವರ್ಷ ಯಾವುದು? ಅಂದರೆ ಸಗಟು ಬೆಲೆ ಸೂಚ್ಯಂಕವನ್ನು ಅಳೆಯಲಿಕ್ಕೆ ಟೂ ತೌಸಂಡ್ ಲೆವೆನ್ ಮತ್ತು ಟೂ ತೌಸಂಡ್ ಟ್ವೆಲ್ ಮೂಲ ವರ್ಷವನ್ನು ಬಳಸಲಾಗ್ತಿತ್ತು. ಆದರೆ ಇತ್ತೀಚೆಗೆ ಅದನ್ನು ಬದಲಾವಣೆ ಮಾಡಬೇಕು, ಪರಿಷ್ಕರಣೆಯನ್ನು ಮಾಡಬೇಕು ಅಂತೇಳಿ ಹೊಸದಾದಂಥ ಒಂದು ವರ್ಷವನ್ನು, ಹೊಸದಾದ ಒಂದು ಮೂಲ ವರ್ಷವನ್ನು ಗುರುತಿಸಲಾಗಿದೆ. ಅದ್ಯಾವುದು ಅಂತ ನೋಡೋದಾದರೆ ಉತ್ತರ ಆಪ್ಷನ್ ಡಿ. ನಾನು ಡೈರೆಕ್ಟು ಆನ್ಸರ್ನ ಹೇಳ್ತೀನಿ. ಉತ್ತರ two thousand twenty two twenty ತ್ರೀಯನ್ನು ಮೂಲ ವರ್ಷವಾಗಿ ಇಡಬೇಕು ಅಂತೇಳಿ ತೀರ್ಮಾನಿಸಿದೆ. ನೀತಿ ಆಯೋಗದ ಸದಸ್ಯ ರಮೇಶ್ ಚಂದ್ ನೇತೃತ್ವದಲ್ಲಿ ಈ ಕಾರ್ಯಪಡೆಯನ್ನು ರಚಿಸಲಾಗಿರುತ್ತೆ. ಈ ರೀತಿಯಾದಂಥ ಮೂಲ ವರ್ಷಗಳನ್ನು ಎಕ್ಸಾಮ್ಗಳಲ್ಲಿ ಹಲವು ಬಾರಿ ಕೇಳಲಾಗಿರುತ್ತೆ. ಸೊ ಹಾಗಾಗಿ ಇದು ತುಂಬ ಮುಖ್ಯವಾಗಿರುತ್ತೆ. ಸಶಸ್ತ್ರ ಪಡೆಗಳನ್ನು ಆಧುನೀಕರಿಸಲು ರಕ್ಷಣಾ ಸಚಿವಾಲಯವು ಯಾವ ವರ್ಷವನ್ನು ಸುಧಾರಣೆಗಳ ವರ್ಷ ಎಂದು ಘೋಷಿಸಿದೆ? ಈ ರಕ್ಷಣಾ ಸಚಿವಾಲಯ ಟೂ ತೌಸಂಡ್ ಟ್ವೆಂಟಿ ಫೈವ್ ಅನ್ನು ಸುಧಾರಣೆಗಳ ವರ್ಷ ಅಂತೇಳಿ ಘೋಷಣೆ ಮಾಡಿದೆ. ಯಾಕಂದರೆ ಅಲ್ಲಿರ್ತಕ್ಕಂಥ ಮೂರು ಪಡೆಗಳನ್ನು ಆಧುನೀಕರಿ ಆಧುನೀಕರಣಗೊಳಿಸಬೇಕು ಅಂತೇಳಿ ಈ ವರ್ಷವನ್ನು ಸುಧಾರಣೆಗಳ ವರ್ಷ ಅಂತೇಳಿ ಘೋಷಣೆ ಮಾಡಿದೆ. ಎಂಬತ್ತು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ವಯಸ್ಸಿನ ಹಿರಿಯ ನಾಗರಿಕರಿಗಾಗಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಪ್ರಾರಂಭಿಸಿದ ಸ್ಥಿರ ಠೇವಣಿ ಯೋಜನೆಯ ಹೆಸರೇನು? ಸ್ಥಿರ ಠೇವಣಿ ಅಂದರೆ ಎಫ್ ಡಿ ಆಗಿರುತ್ತೆ, ಫಿಕ್ಸ್ಡ್ ಡಿಪಾಸಿಟ್. ಅದರ ಒಂದು ಹೆಸರೇನಪ್ಪ ಅಂದರೆ S B I Patrons F D ಯೋಜನೆ ಅಂತೇಳಿ. ಈ ಯೋಜನೆ ಎಂಬತ್ತಕ್ಕಿಂತ ಹೆಚ್ಚು ಅಥವಾ ಎಂಬತ್ತು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ವಯಸ್ಸಿನ ಹಿರಿಯ ನಾಗರಿಕರಿಗೆ ಹೆಚ್ಚುವರಿಯಾಗಿ ಬಡ್ಡಿ ದರವನ್ನು ನೀಡುವ ಮೂಲಕ ಅವರಿಗೆ ವಿಶೇಷವಾದಂಥ ಎಫ್ ಡಿ ಯೋಜನೆಯನ್ನು ಕಲ್ಪಿಸಿಕೊಡಲಾಗಿದೆ. ತಂಬಾಕು ಉತ್ಪಾದನೆ ಮತ್ತು ಬಳಕೆಯಲ್ಲಿ ಭಾರತವು ವಿಶ್ವದಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ? ಈ ಉತ್ಪಾದನೆ ಆಗಿರ್ಬೋದು ಅಥವಾ ಬಳಕೆಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಚೀನಾ ನಂತರದಲ್ಲಿ ಎರಡನೇ ಸ್ಥಾನದಲ್ಲಿ ಭಾರತ ಇದೆ. ಇದನ್ನು ಕೃಷಿಗೆ ಸಂಬಂಧಪಟ್ಟಂತೆ ಈ ರೀತಿಯ ಕ್ವಶನ್ಸ್ಗಳನ್ನು ಕೇಳಲಾಗುತ್ತೆ. ಸೊ ಹಾಗಾಗಿ ಈ ಕ್ವಶನ್ನ ತಗೊಂಡಿರುವಂಥದ್ದು. ಎರಡು ಸಾವಿರದ ಇಪ್ಪತ್ತೈದರ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಪಥಸಂಚಲನದಲ್ಲಿ ಅತ್ಯುತ್ತಮ ಟ್ಯಾಬ್ಲೋ ಪ್ರಶಸ್ತಿಯನ್ನು ಯಾವ ರಾಜ್ಯ ಗೆದ್ದಿದೆ? ಭಾರತದ ಹಲವು ರಾಜ್ಯಗಳಿಂದ ಈ ಟ್ಯಾಬ್ಲೋಗಳನ್ನು ಪ್ರದರ್ಶನ ಮಾಡಲಾಗಿತ್ತು. ಅದರಲ್ಲಿ ಮೊದಲನೇ ಸ್ಥಾನವನ್ನು ಪಡೆದಿರುವಂಥದ್ದು ಉತ್ತರ ಪ್ರದೇಶ ಆಗಿರುತ್ತೆ.
ಇದರಲ್ಲಿ ಉತ್ತರ ಪ್ರದೇಶವು ಯಾವ ರೀತಿಯ ಒಂದು ಟ್ಯಾಬ್ಲೋವನ್ನು ಪ್ರದರ್ಶನ ಮಾಡಿತ್ತು ಅಂತ ನೋಡೋದಾದರೆ, Mahakumbh two thousand twenty five ಅಂತೇಳಿ ಅದರ ಒಂದು ಥೀಮ್ ಏನಾಗಿತ್ತಪ್ಪ ಅಂದರೆ ಸ್ವರ್ಣಿಮ ಭಾರತ್ ವಿರಾಸತ್ ಔರ್ ವಿಕಾಸ್ ಎಂದು ಇದರ ಥೀಮ್ ಆಗಿತ್ತು. ಈ ಟ್ಯಾಬ್ಲೋಗಾಗಿ ಅತ್ಯುತ್ತಮವಾದಂಥ ಪ್ರಶಸ್ತಿಯನ್ನು ಪಡೆದುಕೊಂಡಿತು. ಅದೇ ನಂತ ತದನಂತರದಲ್ಲಿ ತ್ರಿಪುರಾ ರಾಜ್ಯ ಶಾಶ್ವತ ಗೌರವ ಅಂತೇಳಿ ಹದಿನಾಲ್ಕು ದೇವತೆಗಳ ಆರಾಧನೆ ಹೊಂದಿರತಕ್ಕಂಥ ಕಾರ್ಚಿ ಪೂಜೆ ಅಂತೇಳಿ ಅವರಲ್ಲಿ ನಡೆಸ್ತಾರೆ. ಸೊ ಅದರ ಒಂದು ಟ್ಯಾಬ್ಲೋವನ್ನು ಇಲ್ಲಿ ಪ್ರದರ್ಶನ ಮಾಡಲಾಗಿತ್ತು. ಸೊ ಇದಕ್ಕೆ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದೆ. ನಂತರದಲ್ಲಿ ಆಂಧ್ರ ಪ್ರದೇಶದ ಎಟಿಕೊಪ್ಪಕ ಬೊಮ್ಮಲು ಪರಿಸರ ಸ್ನೇಹಿ ಮರದ ಆಟಿಕೆಗಳು ಇವಾಗಿರ್ತವೆ. ಈ ರೀತಿಯ ಒಂದು ಟ್ಯಾಬ್ಲೋಗೆ ತೃತೀಯ ಸ್ಥಾನವನ್ನು ಪಡೆದುಕೊಂಡಿದೆ. ಅದೇ ರೀತಿ ನಮ್ಮ ಕರ್ನಾಟಕ ಯಾವ ಒಂದು ಟ್ಯಾಬ್ಲೋವನ್ನು ಪ್ರದರ್ಶನ ಮಾಡಿತ್ತು ಅಂತ ನೋಡೋದಾದರೆ, ಲಕ್ಕುಂಡಿಯ ಶಿಲ್ಪಕಲಾತ್ಮಕ ದೇವಾಲಯಗಳನ್ನು ಅತ್ಯಂತ ಸೊಗಸಾಗಿ ಹಾಗೂ ಕಲೆ ಹೊಂದಿದ ರೀತಿಯಲ್ಲಿ ಚಿತ್ರಿಸುತ್ತದೆ. ಅಂದರೆ ಲಕ್ಕುಂಡಿಯಲ್ಲಿನ ಕಲ್ಲಿನ ಕೈಮಗ್ಗದ ಕುರಿತಂತೆ ಒಂದು ಟ್ಯಾಬ್ಲೋವನ್ನು ಇಲ್ಲಿ ಪ್ರದರ್ಶನ ಮಾಡಲಾಗಿತ್ತು ಅಷ್ಟೇ. ಇದಕ್ಕೆ ಯಾವ ರೀತಿಯ ಪ್ರಶಸ್ತಿಯನ್ನು ಪಡೆದುಕೊಂಡಿಲ್ಲ. ಆದರೆ ಕರ್ನಾಟಕದ ಟ್ಯಾಬ್ಲೋ ಯಾವುದಾಗಿತ್ತು ಅಂತ ನಮಗೆ ಗೊತ್ತಿರಬೇಕಾಗಿರುತ್ತೆ. ಕೊರಗ ಬುಡಕಟ್ಟು ಸಮುದಾಯವು ಪ್ರಾಥಮಿಕವಾಗಿ ಯಾವ ರಾಜ್ಯಗಳಲ್ಲಿ ಕಂಡುಬರುತ್ತೆ? ಇದು ಉತ್ತರ ಹೇಳೋದಾದರೆ ಆಪ್ಷನ್ ಎ ಆಗಿರುತ್ತೆ. ಕೇರಳ ಮತ್ತು ಕರ್ನಾಟಕದಲ್ಲಿ ಈ ಒಂದು ಬುಡಕಟ್ಟುಗಳು ಮೂಲವಾಗಿ ಕಂಡುಬರ್ತಾರೆ. ಅದರಲ್ಲೂ ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತು ಕೊಡಗು ಜಿಲ್ಲೆಗಳಲ್ಲಿ ಕಂಡುಬರ್ತಾರೆ. ನೆಕ್ಸ್ಟ್, ಸ್ಕ್ಯಾಮ್ಜೆಟ್ ಚಾಲಿತ ಹೈಪರ್ಸಾನಿಕ್ ತಂತ್ರಜ್ಞಾನವನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಇದಕ್ಕೆ ಆನ್ಸರ್ ಬಂದು ಬಿ ಆಗಿರುತ್ತೆ. ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿ ಆರ್ ಡಿ ಒ ಇದನ್ನು ಅಭಿವೃದ್ಧಿಪಡಿಸಿರತಕ್ಕಂತಹದ್ದು. ಸ್ಕ್ರಾಮ್ಜೆಟ್ ಏನಿದೆಯಲ್ಲ ಅದು ಶಬ್ದದ ವೇಗಕ್ಕಿಂತ ಐದು ಪಟ್ಟು ಹೆಚ್ಚು ವೇಗದಲ್ಲಿ ಚಲಿಸುವಂತಹ ಕ್ಷಿಪಣಿಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ ಸಹಾಯ ಮಾಡುತ್ತೆ. ಇಂಥ ಒಂದು ಹೈಪರ್ಸಾನಿಕ್ ಕ್ಷಿಪಣಿಯ ಪರೀಕ್ಷೆಯನ್ನು ಯಶಸ್ವಿಯಾಗಿ ಡಿ ಆರ್ ಡಿ ಒ ನಡೆಸಿದೆ. ಭಾರತದಲ್ಲಿ ಐದನೇ ಯುನೈಟೆಡ್ ಸ್ಟೇಟ್ ಕಾನ್ಸುಲೇಟ್ ಅನ್ನು ಎಲ್ಲಿ ಉದ್ಘಾಟಿಸಲಾಯಿತು? ಆಪ್ಷನ್ ಬಂದು ಸಿ, ಬೆಂಗಳೂರು. ಬೆಂಗಳೂರಿನಲ್ಲಿ ಯುನೈಟೆಡ್ ಸ್ಟೇಟ್ಸ್ ಕಾನ್ಸುಲೇಟ್ ಅಂತ ಕಾನ್ಸುಲೇಟ್ ಅಂತ ಬಂದರೆ ಅದೊಂದು ರಾಯಭಾರಿ ಕಚೇರಿ ಆಗಿರುತ್ತೆ. ಅದನ್ನು ಬೆಂಗಳೂರಿನಲ್ಲಿ ತೆರೆಯಲಾಗಿರುತ್ತೆ. ಇದು ಎಷ್ಟನೇ ಕಾನ್ಸುಲೇಟ್ ಆಗಿರುತ್ತೆ ಅಂತಂದರೆ ಐದನೇ ಕಾನ್ಸುಲೇಟ್. ಇದನ್ನು ಜಾನ್ವರಿ ಸೆವೆಂಟೀನ್ತ್ರಂದು ವಿದೇಶಾಂಗ ಸಚಿವರಾದಂತಹ ಎಸ್ ಜೈಶಂಕರ್ ರವರು ಮತ್ತು ಭಾರತದಲ್ಲಿನ ಅಮೆರಿಕ ರಾಯಭಾರಿ ಎರಿಕ್ ಗ್ಯಾರಿಸಿಟಿ ಅನ್ನುವಂಥವರು ಉದ್ಘಾಟನೆಯನ್ನು ಮಾಡಿರುವಂಥದ್ದು.
ವಿಕಾಸ್ ಎಂಜಿನನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಉತ್ತರ ಬಂದು ಆಪ್ಷನ್ ಎ ಆಗಿರುತ್ತೆ, ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ. ಇಸ್ರೋ ಈ ವಿಕಾಸ್ ಎಂಜಿನ್ ಅನ್ನುವಂಥದ್ದನ್ನು ಇಸ್ರೋ ಅಭಿವೃದ್ಧಿಪಡಿಸಿದೆ. ಇದು ಉಡಾವಣಾ ವಾಹನಗಳು ಯಾವ ಲಿಕ್ವಿಡ್ ಫ್ಯೂಯಲನ್ನು ಯೂಸ್ ಮಾಡ್ತಿರ್ತವೋ ಅಂಥ ಎಂಜಿನ್ಗಳಿಗೆ ಇದು ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಮಾಡುತ್ತೆ. ಈ ಎಂಜಿನ್ ಜೊತೆಗೆ ಭವಿಷ್ಯದಲ್ಲಿ ಮರುಬಳಕೆ ಉಡಾವಣಾ ವಾಹನಗಳ ಅಭಿವೃದ್ಧಿಗೂ ಕೂಡ ಸಹಕಾರಿಯಾಗಿರುತ್ತೆ. ಸುದ್ದಿಯಲ್ಲಿ ಕಂಡುಬಂದಂತಹ ಬಂಕಾಪುರ ತೋಳಧಾಮವು ಯಾವ ರಾಜ್ಯದಲ್ಲಿದೆ? ಇದು ಆಪ್ಷನ್ ಬಂದು ಬಿ, ಕರ್ನಾಟಕದಲ್ಲಿ ಈ ಬಂಕಾಪುರ ತೋಳಧಾಮ ಅನ್ನತಕ್ಕಂತಹದ್ದು ವನ್ಯಜೀವಿ ಧಾಮ ಇರ್ತಕ್ಕಂತಹದ್ದು. ಈ ಒಂದು ವನ್ಯಜೀವಿ ಧಾಮ ಎಲ್ಲಿ ಕಂಡುಬರುತ್ತೆ ಅಂತ ನೋಡೋದಾದರೆ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಬಂಕಾಪುರ ಎನ್ನುವಂಥ ಗ್ರಾಮದಲ್ಲಿ ಕಂಡುಬರ್ತಕ್ಕಂತಹದ್ದು. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂತು ಏನಕ್ಕಂತಂತಂದರೆ ಇಲ್ಲಿ ಇರ್ತಕ್ಕಂತಹ ಬೂದು ತೋಳ ಅನ್ನತಕ್ಕಂಥದ್ದು ಐದು ಮರಿಗಳಿಗೆ ಜನ್ಮವನ್ನು ನೀಡಿತ್ತು. ಸೊ ಹಾಗಾಗಿ ರಾಷ್ಟ್ರೀಯ ನವೋದ್ಯಮ ದಿನವನ್ನು ವಾರ್ಷಿಕವಾಗಿ ಯಾವ ದಿನದಂದು ಆಚರಿಸಲಾಗುತ್ತದೆ ಅಂದರೆ ಸ್ಟಾರ್ಟಪ್ ಡೇ. ಆನ್ಸರ್ ಬಂದು ಆಪ್ಷನ್ ಬಿ, ಜಾನ್ವರಿ ಸಿಕ್ಸ್ಟೀನ್ತ್. ಭಾರತದಲ್ಲಿ ರಾಷ್ಟ್ರೀಯ ನವೋದ್ಯಮ ದಿನ ಎಂದು ಜಾನ್ವರಿ ಸಿಕ್ಸ್ಟೀನ್ತ್ರಂದು ಆಚರಿಸಲಾಗುತ್ತೆ. ಈ ಒಂದು ದಿನವನ್ನು ಟೂ ತೌಸಂಡ್ ಟ್ವೆಂಟಿ ಟೂ ಇಂದ ಆಚರಿಸ್ಕೊಂಡು ಬರ್ತಿರ್ತಕ್ಕಂತಹದ್ದು. ಯಾಕೆ ಅಂತಂದರೆ ಟೂ ತೌಸಂಡ್ ಸಿಕ್ಸ್ಟೀನ್ರಲ್ಲಿ ಸ್ಟಾರ್ಟಪ್ ಇಂಡಿಯಾ ಮಿಷನ್ ಅನ್ನತಕ್ಕಂಥದ್ದು ಪ್ರಾರಂಭವಾಯಿತು. ಅದನ್ನು ಗೌರವಿಸುವ ಸಲುವಾಗಿ ಇದನ್ನು ಆಚರಣೆ ಮಾಡ್ಕೊಂಡು ಬರ್ತಿರ್ತಕ್ಕಂತಹದ್ದು. ಈ ಸ್ಟಾರ್ಟಪ್ ಅನ್ನೋದು ಈ ಕೇಂದ್ರ ಯೋಜನೆಗಳಲ್ಲಾಗಿರ್ಬೋದು, ಅದು ತುಂಬ ಪ್ರಚಲಿತದಲ್ಲಿ ಇರ್ತಕ್ಕಂತಹ ಒಂದು ವಿಷಯ ಆಗಿರುತ್ತೆ. ಸೊ ಹಾಗಾಗಿ ಇದು ತುಂಬ ಮುಖ್ಯವಾಗಿರುತ್ತೆ. ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಇದರ ಒಂದು ಥೀಮ್ ನೋಡೋದಾದರೆ let's shape the future together, one innovative idea at a time. ಅಂದರೆ ಕನ್ನಡದಲ್ಲಿ ನೋಡೋದಾದರೆ ನಾವು ಭವಿಷ್ಯವನ್ನು ಸಹರೂಪಗೊಳಿಸೋಣ ಒಂದೊಂದೇ ಕ್ರಾಂತಿಕಾರಿ ಕಲ್ಪನೆಯಿಂದ. ಸಿಯಾಚಿನ್ ಹಿಮನದಿ ಯಾವ ಪರ್ವತ ಶ್ರೇಣಿಯಲ್ಲಿದೆ? ಇದು ಕಾರಾಕೋರಂ ಶ್ರೇಣಿಯಲ್ಲಿ ಇರ್ತಕ್ಕಂಥದ್ದು. ಇದು ಕೂಡ ಸುದ್ದಿಯಲ್ಲಿ ಕಂಡುಬಂದಿತ್ತು. ಈ ಹಿಮನದಿ ಇರ್ತಕ್ಕಂತಹದ್ದು ಲಡಾಖ್ನಲ್ಲಿ. ಇದು ಧ್ರುವ ಪ್ರದೇಶವನ್ನು ಹೊರತುಪಡಿಸಿದರೆ ವಿಶ್ವದ ಎರಡನೇ ಅತಿ ದೊಡ್ಡ ಹಿಮನದಿಯಾಗಿರುತ್ತೆ. ಸುದ್ದಿಯಲ್ಲಿ ಕಂಡುಬಂದಂತಹ ಪ್ರಾಜೆಕ್ಟ್ ವಿಸ್ತಾರ್ ಯಾವ ವಲಯಕ್ಕೆ ಸಂಬಂಧಿಸಿದೆ? ಇದು ಉತ್ತರ ಬಂದು ಆಪ್ಷನ್ ಸಿ, ಕೃಷಿ ವಲಯಕ್ಕೆ ಸಂಬಂಧಪಟ್ಟದ್ದಾಗಿರುತ್ತೆ. ವಿಸ್ತಾರ್ ಪ್ರಾಜೆಕ್ಟ್ ಅಂತಂದರೆ ಏನು ಅಂತ ನೋಡೋದಾದರೆ virtually integrated system to access agricultural resources.
ಇದು ರೈತರಿಗೆ ಆಧುನಿಕ ತಂತ್ರಜ್ಞಾನ ಮತ್ತು ಡಿಜಿಟಲ್ ಸೇವೆಗಳನ್ನು ಸುಲಭವಾಗಿ ಲಭ್ಯವಾಗಿಸುವಂಥ ಉದ್ದೇಶವನ್ನು ಹೊಂದಿರುತ್ತೆ. ಈ ಯೋಜನೆಯನ್ನು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯದ ಅಡಿಯಲ್ಲಿ I I T Madras ಸಹಯೋಗದಲ್ಲಿ ಅಭಿವೃದ್ಧಿಪಡಿಸಲಾಗಿರುತ್ತೆ. ಟೂ ತೌಸಂಡ್ ಟ್ವೆಂಟಿ ಫೈವ್ ಜಾನ್ವರಿಯಲ್ಲಿ ಯಾವ ಸಂಸ್ಥೆಯು ಭಾರತದ ಮೊದಲ ಸಿಕ್ಸ್ ಜಿ ಟೆಕ್ನಾಲಜಿ ಪ್ರಯೋಗವನ್ನು ಯಶಸ್ವಿಯಾಗಿ ನಡೆಸಿತು? ಉತ್ತರ ಆಪ್ಷನ್ ಸಿ, ಭಾರತೀಯ ತಂತ್ರಜ್ಞಾನ ಸಂಸ್ಥೆ, ಅಂದರೆ ಡೆಲ್ಲಿ, I I T Delhi. ಇದು ದೂರ ಸಂಪರ್ಕ ಕ್ಷೇತ್ರದಲ್ಲಿಯೇ ಮಹತ್ವವಾದಂಥ ಮುನ್ನಡೆ ಆಗಿರುತ್ತೆ. ಯಾವ ಭಾರತೀಯ ಸಂಸ್ಥೆಯು ತನ್ನ ಮೊದಲ ಎ ಐ ಚಿಪ್ಪನ್ನು ಅಭಿವೃದ್ಧಿಪಡಿಸಿತು? ಅಂದರೆ ಇದು ಕೂಡ ಸುದ್ದಿಯಲ್ಲಿ ಕಂಡು ಬಂದಿರತಕ್ಕಂತಹದ್ದು. ಭಾರತದ ಮೊದಲ ಕೃತಕ ಬುದ್ಧಿಮತ್ತೆಯ ಅಂದರೆ ಎ ಐ ಚಿಪ್ಪನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ ಅಂತಂದರೆ ಟಾಟಾ ಎಲೆಕ್ಸಿ. ಇದು ಅತ್ಯಾಧುನಿಕ ಎಲೆಕ್ಟ್ರಾನಿಕ್ಸ್ ಮತ್ತು ಡೇಟಾ ಪ್ರೊಸೆಸಿಂಗ್ ಸಾಮರ್ಥ್ಯವನ್ನು ಹೊಂದಿದೆ. ಯಾವ ಕಂಪನಿ ಅಂದರೆ ಟಾಟಾ ಎಲೆಕ್ಸಿ. ಯಾವ ಭಾರತೀಯ ನಗರವು ದೇಶದ ಮೊದಲ ಸ್ಮಾರ್ಟ್ ಮೆಟ್ರೋ ರೈಲು ಸೇವೆಯನ್ನು ಪ್ರಾರಂಭಿಸಿತು? ಅಂದರೆ ನಮಗೆ ಮೆಟ್ರೋ ಅಂದ ತಕ್ಷಣ ಗೊತ್ತಾಗುತ್ತೆ, ಆಪ್ಷನ್ ಎ ಬಂದು ಬೆಂಗಳೂರು. ಬೆಂಗಳೂರು ಮೆಟ್ರೋ ಭಾರತದಲ್ಲಿ ಮೊದಲು ಫೈವ್ ಜಿ, ಎ ಐ ಮತ್ತು I O T ತಂತ್ರಜ್ಞಾನ ಹೊಂದಿರುವ ಸ್ಮಾರ್ಟ್ ಮೆಟ್ರೋ ಸೇವೆಯನ್ನು ಆರಂಭಿಸಿದೆ. ನೆಕ್ಸ್ಟ್, ಯಾವ ಭಾರತೀಯ ಸಂಸ್ಥೆಯು ತನ್ನ ಮೊದಲ ಕ್ವಾಂಟಮ್ ಕಂಪ್ಯೂಟರನ್ನು ಅಭಿವೃದ್ಧಿಪಡಿಸಿತು? Answer option C, I I S C Bengaluru. ಈ I I S C Bengaluru ಭಾರತದ ಮೊದಲ ಸ್ವದೇಶಿ ಕ್ವಾಂಟಮ್ ಕಂಪ್ಯೂಟರನ್ನು ಅಭಿವೃದ್ಧಿಪಡಿಸಿದೆ. ಇದು ಉನ್ನತ ಗಣಿತ ಲೆಕ್ಕಾಚಾರ, ಡೇಟಾ ಸೈನ್ಸ್ ಮತ್ತು ಸೈಬರ್ ಭದ್ರತಾ ಕ್ಷೇತ್ರಗಳಲ್ಲಿ ಮಹತ್ವದ ಬದಲಾವಣೆಯನ್ನು ತರಲಿದೆ. ಟೂ ತೌಸಂಡ್ ಟ್ವೆಂಟಿ ಫೈವ್ರ ಜನವರಿಯಲ್ಲಿ ವಿಶ್ವ ಬ್ಯಾಂಕ್ ಭಾರತದ ಆರ್ಥಿಕ ವೃದ್ಧಿ ದರವನ್ನು ಎಷ್ಟು ಶೇಕಡಕ್ಕೆ ಪರಿಷ್ಕರಿಸಿತು ಅಂತಂದರೆ, ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ವಿಶ್ವ ಬ್ಯಾಂಕ್ ತಾನು ಪರಿಷ್ಕರಣೆಯನ್ನು ಮಾಡ್ತು ಭಾರತದ ಆರ್ಥಿಕ ವೃದ್ಧಿಯ ದರವನ್ನು. ಅದು ಎಷ್ಟಿದೆ ಅಂತಂತಂದರೆ ಸೆವೆನ್ ಪರ್ಸೆಂಟ್. ವಿಶ್ವ bank two thousand twenty five ಸಾಲಿಗೆ ಭಾರತದ ಆರ್ಥಿಕ ಬೆಳವಣಿಗೆ ದರ ಸೆವೆನ್ ಪರ್ಸೆಂಟ್ ಆಗಿರುತ್ತೆ ಅಂತೇಳಿ ನಿರ್ಧರಿಸಿದೆ. ಭಾರತವು ಯಾವ ದೇಶದೊಂದಿಗೆ ತನ್ನ ಮೊದಲ ಡ್ರೋನ್ ತಂತ್ರಜ್ಞಾನ ಸಹಕಾರ ಒಪ್ಪಂದವನ್ನು ಮಾಡಿಕೊಂಡಿದೆ? ಅಂದರೆ ಭಾರತ ಇಸ್ರೇಲ್ನೊಂದಿಗೆ ಡ್ರೋನ್ ತಂತ್ರಜ್ಞಾನವನ್ನು, ಅಂದರೆ ಡ್ರೋನನ್ನು ಪಡೆದುಕೊಳ್ಳಿಕ್ಕೆ ಒಪ್ಪಂದವನ್ನು ಮಾಡಿಕೊಂಡಿದೆ.
ಈ ಇಸ್ರೇಲ್ ಡ್ರೋನ್ ತಂತ್ರಜ್ಞಾನದಲ್ಲಿ ವಿಶ್ವದಲ್ಲಿಯೇ ಪ್ರಮುಖ ರಾಷ್ಟ್ರಗಳಲ್ಲಿ ಒಂದಾಗಿದೆ. ಈ ಒಪ್ಪಂದದಿಂದಾಗಿ ಭಾರತೀಯ ಸೇನೆಗೆ ಯು ಎ ವಿ ಅಂದರೆ ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ ಸಾಮರ್ಥ್ಯ ಹೆಚ್ಚಾಗಲಿದೆ. ನೆಕ್ಸ್ಟ್, ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್. ಇದರ ಒಂದು ಪ್ರಮುಖ ಅಂಶ ನೋಡೋದಾದರೆ, ಇದು ಟೂ ತೌಸಂಡ್ ಟ್ವೆಂಟಿ ಫೈವ್ ಜಾನ್ವರಿಯಲ್ಲಿ ನಡೆದಿರ್ತಕ್ಕಂತಹದ್ದು, ಆಸ್ಟ್ರೇಲಿಯಾದ ಮೆಲ್ಬೋರ್ನ್ ಪಾರ್ಕಲ್ಲಿ. ಪುರುಷರ ಸಿಂಗಲ್ಸ್ ವಿಜೇತ ಬಂದು ಜೆನಿಕ್ ಸಿನ್ನರ್, ಮಹಿಳಾ ಸಿಂಗಲ್ಸ್ ವಿಜೇತ ಬಂದು Madison Keys. Two thousand twenty ಫೈವ್ರ Henley passport ಇಂಡೆಕ್ಸ್ನಲ್ಲಿ ಭಾರತ ಯಾವ ಸ್ಥಾನದಲ್ಲಿದೆ ಅಂದರೆ ಎಂಬತ್ತೈದನೇ ಸ್ಥಾನದಲ್ಲಿ ಇರ್ತಕ್ಕಂತಹದ್ದು. ಕಳೆದ ಬಾರಿ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಎಂಬತ್ತನೇ ಸ್ಥಾನದಲ್ಲಿದ್ದಂತಹ ಈ ಇಂಡೆಕ್ಸ್ ಇವಾಗ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಏಯ್ಟಿ ಫೈವ್ ಸ್ಥಾನಕ್ಕೆ ಕುಸಿದಿದೆ. ಇದು ಜಾಗತಿಕ ವಲಸೆ ನಿಯಂತ್ರಣಗಳು ಮತ್ತು ವೀಸಾ ನೀತಿಗಳ ಬದಲಾವಣೆಗಳಿಂದ ಆಗಿರ್ತಕ್ಕಂತಹದ್ದು. ಈ ಹೆನ್ಲಿ ಪಾಸ್ಪೋರ್ಟ್ ಸೂಚ್ಯಂಕದಲ್ಲಿ ಮೊದಲನೇ ಸ್ಥಾನವನ್ನು ಪಡ್ಕೊಂಡಿರ್ತಕ್ಕಂತಹದ್ದು ಸಿಂಗಪೂರ್ ಆಗಿರುತ್ತೆ. ಇದು ಒನ್ ನೈಂಟಿ ಫೈವ್ ದೇಶಗಳಿಗೆ ವೀಸಾ ರಹಿತ ಪ್ರವೇಶವನ್ನು ಪಡಿಬಹುದಾಗಿರುತ್ತೆ. ಇದೇ ರೀತಿ ಟೂ ತೌಸಂಡ್ ಟ್ವೆಂಟಿ ಫೈವ್ರಲ್ಲಿ ನಮ್ಮ ಭಾರತದಲ್ಲಿ, ಅಂದರೆ ನಮ್ಮ ಭಾರತದ ಪಾಸ್ಪೋರ್ಟ್ ಐವತ್ತೇಳು ದೇಶಗಳಿಗೆ ವೀಸಾ ರಹಿತ ಪ್ರವೇಶವನ್ನು ಒದಗಿಸುತ್ತೆ. ಭಾರತದ ಜೊತೆಗೆ ಎಂಬತ್ತೈದನೇ ಸ್ಥಾನವನ್ನು ಪಡ್ಕೊಂಡಿರ್ತಕ್ಕಂತಹದ್ದು ಇನ್ನೂ ಎರಡು ದೇಶಗಳಿದ್ದಾವೆ. ಅದು ಯಾವುದು ಅಂತ ನೋಡೋದಾದರೆ ಈಕ್ವಿಟೋರಿಯಲ್ ಗಿನಿ ಮತ್ತು ನೈಜರ್. ಭಾರತದ್ದು ಕಳೆದ ಬಾರಿ ಏಯ್ಟಿ ಪ್ಲೇಸಲ್ಲಿದ್ದಂತಹದ್ದು ಈ ಸಾರಿ ಏಯ್ಟಿ ಫೈವ್ಗೆ ಬಂದಿದೆ ಅಂತಂತಂದರೆ, ಹಲವು ರಾಷ್ಟ್ರಗಳು ವೀಸಾ ನಿಯಮಗಳನ್ನು ಕಠಿಣಗೊಳಿಸಿದ್ದರಿಂದ, ಜೊತೆಗೆ ಜಾಗತಿಕ ರಾಜಕೀಯ ಬದಲಾವಣೆಗಳ ಪರಿಣಾಮದಿಂದಾಗಿ ಈ ರೀತಿಯಾಗಿ ಬದಲಾವಣೆ ಕಂಡುಬಂದಿದೆ. ಟೂ ತೌಸಂಡ್ ಟ್ವೆಂಟಿ ಫೈವ್ರ ವಿಶ್ವ ಪರಿಸರ ದಿನದ ಆತಿಥ್ಯ ವಹಿಸಿರುವ ದೇಶ ಯಾವುದು ಮತ್ತು ಇದರ ಪ್ರಮುಖ ಥೀಮ್ ಏನು? ಆನ್ಸರ್ ಬಂದು ಆಪ್ಷನ್ ಬಿ, ದಕ್ಷಿಣ ಕೊರಿಯಾ ಇದರ ಒಂದು ಆತಿಥ್ಯವನ್ನು ವಹಿಸಿಕೊಂಡಿರ್ತಕ್ಕಂಥದ್ದು. ಜೊತೆಗೆ ಇದರ ಥೀಮ್ ನೋಡೋದಾದರೆ ಪ್ಲಾಸ್ಟಿಕ್ ಮಾಲಿನ್ಯ ನಿರ್ಮೂಲನೆ, ಅಂದರೆ ಎಂಡಿಂಗ್ ಪ್ಲಾಸ್ಟಿಕ್ ಪೊಲ್ಯೂಷನ್, ಜೂನ್ ಫಿಫ್ತ್ರಂದು ನಡೆದಿರ್ತಕ್ಕಂತಹದ್ದು. ಇದರದೇ ಮುಂದಿನ ಭಾಗ ನೋಡೋದಾದರೆ, ಟೂ ತೌಸಂಡ್ ಟ್ವೆಂಟಿ ಫೈವ್ರ ವಿಶ್ವ ಪರಿಸರ ದಿನದ ಕಾರ್ಯಕ್ರಮವನ್ನು ಆಯೋಜಿಸುವ ಸ್ಥಳ ಮತ್ತು ಇದರ ಮುಖ್ಯ ಉದ್ದೇಶವೇನು? ಅದು ಕಂಟ್ರಿ ಆಗಿರುತ್ತೆ. ಇದು ಪರ್ಟಿಕ್ಯುಲರ್ ಸ್ಥಳ ಬಂದು ಇದಕ್ಕೆ ಆಪ್ಷನ್ ಬಿ, ಜೇಜು ದ್ವೀಪ. ಪ್ಲಾಸ್ಟಿಕ್ ಮಾಲಿನ್ಯ ನಿವಾರಣೆಗೆ ಜಾಗತಿಕ ಸಹಕಾರವನ್ನು ಬಲಪಡಿಸುವುದು. ದಕ್ಷಿಣ ಕೊರಿಯಾದ ಜೇಜು ದ್ವೀಪದಲ್ಲಿ ಆಯೋಜನೆಯನ್ನು ಮಾಡಿರ್ತಕ್ಕಂತಹದ್ದು. ಮುಂದಿನ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ರಲ್ಲಿ ಅಜರ್ಬೈಜಾನ್ ಗಣರಾಜ್ಯವು ಇದರ ಒಂದು ಆತಿಥ್ಯವನ್ನು ವಹಿಸಿಕೊಳ್ಳಲಿದೆ.
ನೀರು ಪಡೆಯುವ ನಗರಗಳ ನೀರಿನ ಬಿಲ್ಲುಗಳ ಮೇಲೆ ಯಾವ ಹೊಸ ಶುಲ್ಕವನ್ನು ವಿಧಿಸುವ ಯೋಜನೆ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿತು? ಅದಕ್ಕೆ ಉತ್ತರ ಬಂದು ಹಸಿರು ಶುಲ್ಕ. ಇದರ ಅರ್ಥ ಏನಪ್ಪ ಅಂತಂದರೆ, ಪಶ್ಚಿಮ ಘಟ್ಟಗಳ ನದಿಗಳಿಂದ ನೀರು ಪಡೆಯತಕ್ಕಂಥ ನಗರಗಳೇನಿದ್ದಾವಲ್ಲ, ಆ ನೀರಿನ ಬಿಲ್ಲಿನ ಮೇಲೆ ಹಸಿರು ಶುಲ್ಕವನ್ನು ವಿಧಿಸಲಾಗುತ್ತೆ. ಅಂದರೆ ಯಾವ ಯಾವ ನಗರಗಳು ಪಶ್ಚಿಮ ಘಟ್ಟಗಳ ನದಿಗಳಿಂದ ನೀರನ್ನು ಪಡಿತಾವೋ ಅಲ್ಲಿಗೆ ಶುಲ್ಕವನ್ನು ವಿಧಿಸ್ತಕ್ಕಂತಹದ್ದು. ಈ ರೀತಿಯಾಗಿ ಸಂಗ್ರಹಿಸಿದಂಥ ನಿಧಿಯನ್ನು ಪಶ್ಚಿಮ ಘಟ್ಟಗಳ ಸಂರಕ್ಷಣೆಗಾಗಿ ನಿರ್ಮಿಸಲಾಗುವಂತಹ ಸಂರಕ್ಷಣಾ ನಿಧಿಗೆ ಬಳಕೆಯನ್ನು ಮಾಡ್ಕೊಳ್ತಕ್ಕಂತಹದ್ದು. ಈ ಪಶ್ಚಿಮ ಘಟ್ಟಗಳು ಯುನೆ ಯುನೆಸ್ಕೋ ವಿಶ್ವ ಪರಂಪರೆ ತಾಣವಾಗಿರುತ್ತೆ. ಜಾಗತಿಕವಾಗಿ ಅಪಾಯದಲ್ಲಿರುವ ಅನೇಕ ಸ್ಥಳೀಯ ಮತ್ತು ಅಪರೂಪದ ಸಸ್ಯ ಪ್ರಾಣಿಗಳನ್ನು ಒಳಗೊಂಡಿದೆ. ಪ್ರತಿ ವರ್ಷದಂತೆ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲೂ ಕೂಡ ಪದ್ಮ ಪ್ರಶಸ್ತಿಗಳನ್ನು ಘೋಷಣೆ ಮಾಡಲಾಯಿತು. ಒಟ್ಟು ಒನ್ ತರ್ಟಿ ನೈನ್ ಪ್ರಶಸ್ತಿಗಳನ್ನು ಪ್ರದಾನ ಮಾಡಲಾಗಿದೆ. ಅವುಗಳಲ್ಲಿ ಸೆವೆನ್ ಪದ್ಮಭೂಷಣ, ನೈನ್ಟೀನ್ ಪದ್ಮಭೂಷಣ ಮತ್ತು ಒನ್ ತರ್ಟೀನ್ ಪದ್ಮಶ್ರೀ ಪ್ರಶಸ್ತಿಗಳನ್ನು ಹೊಂದಿವೆ. ಮೊದಲಿಗೆ ಪದ್ಮವಿಭೂಷಣ ಪ್ರಶಸ್ತಿಗಳನ್ನು ನೋಡೋಣ. ಇಲ್ಲಿ ಏಳು ಜನರಿಗೆ ನೀಡಲಾಗಿದೆ. ನಾಗೇಶ್ವರ ರೆಡ್ಡಿ ಇವರು ತೆಲಂಗಾಣದವರು, ವೈದ್ಯಕೀಯ ವಿಭಾಗದಲ್ಲಿ ಕೊಟ್ಟಿರ್ತಕ್ಕಂತಹದ್ದು. ಮತ್ತು ನಿವೃತ್ತ ನ್ಯಾಯಮೂರ್ತಿ ಜಗದೀಶ್ ಸಿಂಗ್, ಕುಮುದಿನಿ ಸುಬ್ರಮಣಿಯಂ, ವಾಸುದೇವನ್ ನಾಯರ್, ಒಸಾಮಾ ಸುಜುಕಿ, ಶಾರದಾ ಸಿನ್ಹಾ. ಇದರಲ್ಲಿ ನಾವು ಇದನ್ನೆಲ್ಲ ನೆನ್ಪಿಟ್ಕೊಳ್ಳಿಕ್ಕಾಗೋದಿಲ್ಲ. ಕರ್ನಾಟಕದಿಂದ ಯಾರೆಲ್ಲ ಈ ಅವಾರ್ಡನ್ನು ಪಡೆದಿದ್ದಾರೆ ಅವರನ್ನು ನೆನ್ಪಿಟ್ಕೊಳ್ಬೇಕಾಗುತ್ತೆ. ಇಲ್ಲಿ ಎಲ್ ಸುಬ್ರಹ್ಮಣ್ಯಂ ಅನ್ನತಕ್ಕಂಥವ್ರು ಕಲೆ ವಿಭಾಗದಲ್ಲಿ ಕರ್ನಾಟಕದಿಂದ ಆಯ್ಕೆಯಾಗಿರ್ತಕ್ಕಂಥದ್ದು, ಅಂದರೆ ಈ ಅವಾರ್ಡನ್ನು ಪಡೆದಿರ್ತಕ್ಕಂಥವ್ರು. ಪದ್ಮಭೂಷಣ ಪ್ರಶಸ್ತಿಯನ್ನು ಹತ್ತೊಂಬತ್ತು ಜನರಿಗೆ ನೀಡಲಾಗಿದೆ. ಇದರಲ್ಲಿ ಸಾಹಿತ್ಯ, ಕಲೆ, ವೈದ್ಯಕೀಯ ಹೀಗೆ ವರ್ಗೀಕರಣವನ್ನು ಮಾಡಲಾಗಿದೆ. ನಾನಿಲ್ಲಿ ಕರ್ನಾಟಕದಿಂದ ಯಾರು ಈ ಅವಾರ್ಡನ್ನು ಪಡ್ಕೊಂಡಿದ್ದಾರೆ ಅವರನ್ನು ಮಾತ್ರ ಹೇಳ್ತೀನಿ, ಮಿಕ್ಕಿದವರನ್ನು ನೀವು ನೋಡ್ಕೊಳ್ಳಿ. ಸಾಹಿತ್ಯ ಕ್ಷೇತ್ರದಿಂದ ಸೂರ್ಯಪ್ರಕಾಶ್ ಅನ್ನತಕ್ಕಂಥವರು ಕರ್ನಾಟಕದಿಂದ, ಅನಂತನಾಗ್ ಕಲೆ ವಿಭಾಗದಿಂದ, ಇವರು ಕೂಡ ಕರ್ನಾಟಕದವರು. ಇವರಿಬ್ಬರು ಮಾತ್ರ ಪದ್ಮಭೂಷಣ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಕ್ಕಂತಹದ್ದು. ಇನ್ನುಳಿದವರ ಲಿಸ್ಟನ್ನು ಇಲ್ಲಿ ನೀಡಲಾಗಿದೆ, ಅದನ್ನು ಒಮ್ಮೆ ನೋಡ್ಕೊಳ್ಳಿ. ಕೊನೆಯದಾಗಿ ಕರ್ನಾಟಕದಿಂದ ಈ ಮೂರು ಅವಾರ್ಡ್ಗಳನ್ನು ಪಡೆದಿರತಕ್ಕಂಥವ್ರು ಯಾರ್ಯಾರು ಅನ್ನೋದು ಒಂದು ಲಿಸ್ಟ್ ಮಾಡಿದ್ದೀನಿ, ಇದಿಷ್ಟನ್ನು ನೋಡ್ಕೊಬಿಡಿ.
ಪದ್ಮವಿಭೂಷಣ ಬಂದು ಎಲ್ ಸುಬ್ರಹ್ಮಣ್ಯಂ, ಪದ್ಮಭೂಷಣ ಸಾಹಿತ್ಯ ಮತ್ತು ಶಿಕ್ಷಣ ಕ್ಷೇತ್ರದಿಂದ ಸೂರ್ಯಪ್ರಕಾಶ್, ಅನಂತ್ ನಾಗ್ರವರು ಪದ್ಮಭೂಷಣ, ಇವರು ಕಲೆ ವಿಭಾಗದಿಂದ. ಇನ್ನು ಪದ್ಮಶ್ರೀ ಪ್ರಶಸ್ತಿಯನ್ನು ಇಬ್ಬರು ಪಡ್ಕೊಂಡಿದ್ದಾರೆ. ಗಂಗೂಬಾಯಿ ಹಾನಗಲ್ ಅವರು ಮರಣೋತ್ತರವಾಗಿ, ಮತ್ತು ಕೆ ಭಾಸ್ಕರ್ ರಾವ್ ಇವರು ವೈದ್ಯಕೀಯ ಕ್ಷೇತ್ರದಿಂದ. ಅಲ್ಲಿಗೆ ಒಟ್ಟು ಐದು ಪದ್ಮ ಪ್ರಶಸ್ತಿಗಳು ನಮ್ಮ ಕರ್ನಾಟಕಕ್ಕೆ ಬಂದಿರತಕ್ಕಂತಹದ್ದು. ನಿಮಗೆ ಈ ವಿಡಿಯೋ ಉಪಯುಕ್ತ ಅನಿಸಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನಿತರ ವೀಡಿಯೋಸ್ಗಳಿಗಾಗಿ Jnana Vrushti ಚಾನಲನ್ನು ಒಮ್ಮೆ ವಿಸಿಟ್ ಮಾಡಿ ನೋಡಿ. Thank you.